ಒಬ್ರು ಜೈಲಲ್ಲಿ ಇದ್ದಾರೆ ಇನ್ನೊಬ್ರು ಜೈಲ್ಗೆ ಹೋಗೋ ಸ್ಟೇಜ್ ಅಲ್ಲಿ ಇದ್ದಾರೆ ಈ ಹಗರಣವನ್ನ ಮುಚ್ಚಾಕಬಾರದು ಅನ್ನೋದು ಎಲ್ಲ ಅಧಿಕಾರಿಗಳೇ ಅಂತ ಹೇಳಿದ್ರೆ ನಾವು ರೂಲಿಂಗ್ ಪಾರ್ಟಿ ಇದ್ದಾಗ ಇದೇ ಸಿದ್ದರಾಮಯ್ಯನವರು ಈ ಇತರ ಹಗರಣ ಆದಾಗ ಅಧಿಕಾರಿಗಳು ಅಂತ ಹೇಳಿದ್ರೆ ನೀವೇನ್ ಕತ್ತೆ ಕಾಯ್ತೀರಾ ಅಂತ ಹೇಳಿದ್ರು ಈಗ ನಾನು ಅವ್ರು ಕೇಳ್ತೀನಿ ಎಲ್ಲಾ ಅಧಿಕಾರಿಗಳೇ ಮಾಡಿದ್ರೆ ನೀವೇನ್ ಕತ್ತೆ ಕಾಯ್ತಾ ಇದ್ದೀರಾ ಅಂದ್ರೆ ಈ ಹಗರಣನ ಹೆಂಗೆ ತಿರ್ಚ್ಬೇಕು ಅನ್ನೋದು ಸಿದ್ದರಾಮಯ್ಯನವರು ಪಾಪ ಮೂರ್ನಾಕ್ ದಿನದಿಂದ ಅದೇ ಕೆಲಸ ಮಾಡ್ತಾ ಇದ್ದಾರೆ ದಲಿತರ ಹಣ ಮುಟ್ಟಿದ್ರೆ ಅವರು ಸರ್ವನಾಶ ಆಗೋಗ್ತಾರೆ ಅನ್ನೋ ಒಂದು ಎಚ್ಚರಿಕೆಯ ನಡೆ ಸರ್ಕಾರದಿಂದ ಆಗುತ್ತೆ ಅಂತ ಎಲ್ಲ ನಿರೀಕ್ಷೆ ಮಾಡಿದ್ರು ನನ್ನ ಗೌರವಾನ್ವಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ನನ್ನ ಕ್ಲೀನ್ ಚೀಟ್ ಕೊಟ್ಬಿಟ್ರು ಅದಕ್ಕೆಲ್ಲ ನಮ್ಮ ಮಂತ್ರಿ ಏನು ಮಾಡಿಲ್ಲ ನಮ್ಮ ಅಧ್ಯಕ್ಷ ಏನು ಮಾಡಿಲ್ಲ ಎಲ್ಲ ಅಧಿಕಾರಿಗಳೇ ಮಾಡಿರುವಂತದ್ದು ಅದು ಆ ಅಧಿಕಾರಿ ಬಿಜೆಪಿ ಇದ್ದಾಗ ಸ್ಕ್ಯಾಂಡಲ್ ಮಾಡಿದ್ದ ಅಂದ್ರೆ ನಾವು ನಿಲುವಳಿ ತಂದಿರೋದ್ದು ಈ ದಲಿತರ ಹಣ ಏನಿದೆ ವಾಪಸ್ ಬರಬೇಕು ಅವರಿಗೆ ಶಿಕ್ಷೆ ಆಗ್ಬೇಕು ಈಗಾಗಲೇ ಒಬ್ರು ಜೈಲಲ್ಲಿ ಇದ್ದಾರೆ ಇನ್ನೊಬ್ರು ಜೈಲಿಗೆ ಹೋಗೋ ಸ್ಟೇಜ್ ಇದ್ದಾರೆ ನಮ್ಮ ಕಳಕಳಿ ಇದ್ದಿದ್ದು ಈ ಹಗರಣವನ್ನ ಮುಚ್ಚಾಕಬಾರದು ಅನ್ನೋದು ಆದರೆ ನಿನ್ನೆ ಕಾಂಗ್ರೆಸ್ ಅವ್ರು ಮಾಡದಂತದ್ದು ಎಲ್ಲನೂ ಕೂಡ ಈ ಹಗರಣವನ್ನ ಮುಚ್ಚಾಕುವಂತ ಸ್ಪಷ್ಟವಾದಂತಹ ಒಂದು ತೀರ್ಮಾನವನ್ನ ಅದಕ್ಕೆ ಮುಂಚೆ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು ನಾನು ಫ್ಲೋರ್ ಅಲ್ಲೇ ಹೇಳ್ತಾ ಇದ್ದೀನಿ ನಾಗೇಂದ್ರ ಆಗ್ಲಿ ಗದ್ದ ದಗ್ಗಲ್ ಆಗ್ಲಿ ಅವರ ಪಾತ್ರ ಇಲ್ಲೇ ಇಲ್ಲ ಅಂತೇಳಿ ನಾನು ಫ್ಲೋರ್ ಅಲ್ಲೇ ಹೇಳ್ತೀನಿ ಅಂತ ಹೇಳಿದ್ರು ಈಗ ಅದಕ್ಕೆ ಸಮರ್ಥನೆ ಕೊಡೋ ರೀತಿ ಸಿದ್ದರಾಮಯ್ಯನವರು ಕೂಡ ಯಾರ್ದು ಪಾತ್ರ ಇಲ್ಲ ಎಲ್ಲ ಅಧಿಕಾರಿಗಳು ಆಶ್ಚರ್ಯ ಆಗೋದು ಎಲ್ಲ ಅಧಿಕಾರಿಗಳೇ ಅಂತ ಹೇಳಿದ್ರೆ ನಾವು ರೂಲಿಂಗ್ ಪಾರ್ಟಿ ಇದ್ದಾಗ ಇದೇ ಸಿದ್ದರಾಮಯ್ಯನವರು ಇತರ ಹಗರಣ ಆದಾಗ ಅಧಿಕಾರಿಗಳು ಅಂತ ಹೇಳಿದ್ರೆ ನೀವೇನ್ ಕತ್ತೆ ಕಾಯ್ತೀರಾ ಅಂತ ಹೇಳಿದ್ರು ಈಗ ನಾನು ಅವ್ರು ಕೇಳ್ತೀನಿ ಎಲ್ಲ ಅಧಿಕಾರಿಗಳೇ ಮಾಡಿದ್ರೆ ನೀವೇನ್ ಕತ್ತೆ ಕಾಯ್ತಾ ಇದ್ದೀರಾ ನಿಮ್ ಮಾತನ್ನು ನಿಮ್ಗೆ ಹೇಳ್ತಾ ಇದ್ದೀನಿ ಮತ್ತೆ ಅಧಿಕಾರಿ ಹಿಂದೆ ಭ್ರಷ್ಟಾಚಾರ ಮಾಡಿದ್ರೆ ಸೆಲೆಕ್ಟ್ ಮಾಡಿ ಅದೇ ಅಧಿಕಾರಿ ನಾಕಪ್ಪ ಹಾಕದ್ರಿ ಯಾಕೆ ಅಲ್ಲಿ ಉಳಿಸ್ಕೊಂಡ್ರಿ ಅವ್ರನ್ನ ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ ನಲವತ್ತು ವರ್ಷಗಳ ಸಿದ್ದರಾಮಯ್ಯನ ಕ್ಲೀನ್ ಕ್ಲೀನ್ ಅಂತ ಇದ್ರಲ್ಲ ಈಗ ಅವರ ಶುದ್ಧ ಅಸ್ತ ಅವರ ಮುಖವಾಡ ಕಳಚಿ ಬಿದ್ದೋಗಿದೆ ಇದರಿಂದ ಸಿದ್ದರಾಮಯ್ಯನವರು ನಿರ್ಮಲಾ ಸೀತಾರಾಮನ್ ಬಗ್ಗೆ ಮಾತಾಡಿದ್ದಾರೆ ಅಂದ್ರೆ ಈ ಹಗರಣನ ಹೆಂಗೆ ತಿರುಚಬೇಕು ಅನ್ನೋದು ಸಿದ್ದರಾಮಯ್ಯನವರು ಪಾಪ ಮೂರ್ನಾಲ್ಕು ದಿನದಿಂದ ಅದೇ ಕೆಲಸ ಮಾಡ್ತಾ ಇದಾರೆ ದುಡ್ಡು ಯಾರದ್ರಿ ಕರ್ನಾಟಕ ಸರ್ಕಾರದ್ದು ದುಡ್ಡು ದುಡ್ಡು ದಲಿತರದು ಕರ್ನಾಟಕ ಸರ್ಕಾರ ಟ್ಯಾಕ್ಸ್ ಪೇಯರ್ಸ್ ಹಣ ಕೊಟ್ಟಿರೋದಲ್ಲಿ ಅದ ಆ ಬ್ಯಾಂಕ್ಗೆ ಆ ಕಳ್ಳ ಬ್ಯಾಂಕ್ಗೆ ತಗೊಂಡೋಗಿ ಕಳ್ಳ ಅಕೌಂಟ್ ಕಳ್ಳ ಬ್ಯಾಂಕ್ ಅಲ್ಲ ಕಳ್ಳ ಅಕೌಂಟ್ ಕಳ್ಳ ಬ್ಯಾಂಕ್ ಅಲ್ಲ ಕಳ್ಳ ಅಕೌಂಟ್ಗೆ ತಗೊಂಡೋಗಿ ಇಟ್ಟವ್ರು ಯಾರು ನಿಮ್ಮ ಅಧಿಕಾರಿಗಳೇ ದುಡ್ಡು ನಮ್ದು ಅನಾಥರೈಸ್ ಸರ್ಕಾರದ ಆದೇಶ ಇದ್ರು ಎರಡೇ ಎರಡು ಅಕೌಂಟ್ ಮಾಡಬಾರ್ದು ಅಂತ ಮಾಡಿ ಅದಕ್ಕೆ ಆರ್ಡರ್ ಕಾಪಿ ಎಲ್ಲ ಕೊಟ್ಟು ಅಲ್ಲಿ ಮಾಡಿದವರು ರಾಜ್ಯ ಸರ್ಕಾರದವರು ಇಷ್ಟಿದ್ರೂ ಕೂಡ ಇಲ್ಲಿ ನಿರ್ಮಲಾ ಸೀತಾರಾಮನ್ ಅವ್ರ ಪಾತ್ರ ಅಂತ ಹೇಳಿದ್ರೆ ನಿಮ್ ದುಡ್ಡನ್ನ ಹಾಗಾದ್ರೆ ಅದಕ್ಕೆ ಬೆಲೆ ಇಲ್ವಾ ನಿಮ್ ದುಡ್ಡಿಗೆ ಕೇಂದ್ರ ಸರ್ಕಾರದ ದುಡ್ಡು ಏನ ಕೇಂದ್ರ ಸರ್ಕಾರ ದುಡ್ಡು ಆದ್ರೆ ಆಪಾದನೆ ಮಾಡಬಹುದಾಯ್ತು ನಮ್ಮ ಕರ್ನಾಟಕ ಸರ್ಕಾರದ ಬ್ಯಾಂಕಿನ ಅಧಿಕಾರಿಗಳು ಕೂಡಲೇ ಅದನ್ನ ಸಿ ಬಿ ಐ ಕೊಟ್ಟರು ನೀವೇನ್ ಮಾಡಿದ್ರಿ ಎಸ್ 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 ಐ ಟಿ ಕೊಟ್ಬಿಟ್ಟು ತ್ರಿಬಲ್ ಎಸ್ ತ್ರಿಬಲ್ ಎಸ್ ಕೊಟ್ಬಿಟ್ಟು ತ್ರಿಬಲ್ ಎಸ್ ಐ ಟಿ ಕೊಟ್ಬಿಟ್ಟು ಮುಚ್ಚಾಕುವ ಪ್ರಯತ್ನ ಮಾಡಿದರೆ ಅವರು ನೋಡಿ ಕೊಟ್ಟ ತಕ್ಷಣ ಎಲ್ಲರೂ ಅರೆಸ್ಟ್ ಕೆಲವ್ರನ್ನೆಲ್ಲ ಜೈಲು ಅರೆಸ್ಟ್ ಜೈಲು ಎನ್ಕ್ವೈರಿ ನಿಮ್ಮ ಎಸ್ ಎಸ್ ಐ ಟಿ ಅವ್ರಿಗೆ ಕರೆಯೋದು ಅದು ಮೂವತ್ತು ದಿನ ಆದ್ಮೇಲೆ ಕರೆಯೋದು ಅದು ಇಡಿ ಎಂಟ್ರಿ ಆಯ್ತು ಅಂದಾಗ ಕರೆಯೋದು ಅವ್ರಿಗೆ ಎಂಟವರು ಕೂತರ್ಸ್ಕೊಂಡು ವಾಲ್ಮೀಕಿ ನಿಗಮದ ಹಗರಣ ಇದು ಅದಕ್ಕೆ ನಿನ್ಗೊಂದು ಪುಸ್ತಕ ಕೊಡ್ತೀನಿ ವಾಲ್ಮೀಕಿ ರಾಮಾಯಣವನ್ನು ಓದ್ಬಿಟ್ಟು ಎಂಟು ಅವರ್ ಹೋಗು ಅಂತ ಕೊಟ್ಟಿದ್ರ ಕೂತರ್ಸಿದ್ರ ಆಮೇಲೆ ಪುಟಗಟ್ಟಲೆ ನೋಡದೆ ಇವತ್ತು ಪುಟಗಟ್ಟಲೆ ಜಾಹೀರಾತುಗಳು ಸಿದ್ದರಾಮಯ್ಯ ಸಮರ್ಥನೆ ಸಮರ್ಥ ಮಾಡಕ್ ನಾನು ನೋಡ್ದೆ ಅವರು ಪ್ರೆಸ್ ಮೀಟ್ ಎರಡು ಬಾರಿ ಹೇಳಿದ್ರು ಪ್ರೆಸ್ ಅವ್ರಿಗೆ ಐ ಸುಮ್ನೆ ಬರ್ಕೋ ಫಸ್ಟ್ ಆಮೇಲೆ ಕೇಳಿ ಅಂತ ಹೇಳಿ ಎರಡು ಸರಿ ಹೇಳಿದ್ದ ನಾನು ನೋಡಿದ್ದೀನಿ ಪುಟಗಟ್ಟಲೆ ಕೊಟ್ಟಿದ್ದಾರೆ ಇದು ಯಾರ ದುಡ್ಡು ನನಗೂ ಗೊತ್ತಿಲ್ಲ ಆಮೇಲೆ ಇನ್ನೊಂದು ಹೇಳಿದ್ದಾರೆ ನಾನು ಈ ಸಮಾಜಕ್ಕೆ ಸೇರಿದವರು ಅಂದ್ರೆ ಹಿಂದುಳಿದ ಸಮಾಜಕ್ಕೆ ಸೇರಿದವರು ಅದಕ್ಕೋಸ್ಕರ ಓ ಬಿಜೆಪಿಯವರು ನನ್ನ ಮೇಲೆ ಆಪಾದನೆ ಮಾಡ್ತಾ ಇದ್ದಾರೆ ಅದಕ್ಕೆ ನಾನೊಂದು ಸಲಹೆ ಕೊಡ್ತೀನಿ ಸಿದ್ಧರಾಮಯ್ಯನ ಒಂದು ಒಳ್ಳೆ ಸಲಹೆ ಸಂವಿಧಾನನ ತಿದ್ದುಪಡಿ ಮಾಡಿಬಿಡಿ ಸಂವಿಧಾನನ ತಿದ್ದುಪಡಿ ಮಾಡಿಬಿಟ್ಟು ಇಂತಿಂಥ ಜಾತಿಯವರು ಯಾವ್ಯಾವ ಜಾತಿ ಅವಲ್ಲ ಕರ್ನಾಟಕದಲ್ಲಿ ಆ ಜಾತಿಗಳನ್ನ ಅವ್ರು ಬೇಕಾಗಿದ್ದು ಇವ್ರು ಯಾವ ಜಾತಿಗೆ ಸಂಬಂಧಪಟ್ಟ ಯಾಕೆ ಕೊಟ್ಟು ಈ ಜಾತಿಯನ್ನ ಸಂವಿಧಾನದ ಪ್ರಕಾರ ಯಾರು ಮುಟ್ಟಂಗಿಲ್ಲ ಯಾವುದೇ ಕೇಸ್ ಹಾಕಂಗಿಲ್ಲ ಯಾವುದೇ ಆಪಾದನೆ ಮಾಡಂಗಿಲ್ಲ ಇವ್ರ ಮೇಲೆ ಅಂತ ತಿದ್ದ್ಬಿಡಿ ತಂದ್ಬಿಡಿ ಅದು ಬೆಸ್ಟ್ ಅಂದ್ರೆ ಕಳ್ತನ ಮಾಡಿದ್ರೆ ಇಂಥ ಸಮುದಾಯದವರು ಅಂದ್ರೆ ಬಿಟ್ಬಿಡ್ಬೇಕು ಅಂದ್ರೆ ಆ ಶೆಲ್ಟರ್ ಹೋಗಿದ್ದೀರಾ ಅಂದ್ರೆ ನೀವು ನನ್ಗೆ ಈ ಹಗರಣದಿಂದ ಬೆಚ್ಚ ಬಿದ್ದೀರಾ ನೀವು ಮೂಡ ಹಗರಣ ಇದ್ರ ಮೇಲೆ ವಾಲ್ಮೀಕಿ ಆದ್ಮೇಲೆ ಮೂಡ ಆಗರಣದಲ್ಲೂ ನಿಮ್ದೇ ಪಾತ್ರ ಇರುವಂತದ್ದು ತಾವೆಲ್ಲರೂ ಕೂಡ ಪದ್ಮನಾಭ ಅವನೊಬ್ಬರ ಮೇಲೆ ತಪ್ಪ ಅಂತ ಪ್ರಯತ್ನ ತಾವೇನ್ ಮಾಡ್ತಾ ಇದ್ದೀರಾ ಒಬ್ಬ ಅಧಿಕಾರಿ ಅವನ ಎಷ್ಟು ನುಂಗ್ಬೋದಪ್ಪ ಒಂದ್ ಐವತ್ ಲಕ್ಷ ಈ ಎಲ್ಲ ದಾಖಲೆಗಳನ್ನ ನಾವು ಚೆಕ್ ಮಾಡಿ ಅಧಿವೇಶನದಲ್ಲಿ ಮಾತಾಡಿದ್ನಲ್ಲ ಅವನ ಅವನೇ ಹೇಳ ಫೋನ್ ಕಾಲಲ್ಲಿ ಫೋನ್ ಕಾನ್ವರ್ಸೇಷನ್ ನಲ್ಲಿ ಪದ್ಮನಾಭ್ ಮತ್ತು ಇನ್ನೊಬ್ಬ ಹ ಪರಶುರಾಮ್ ಅವರಿಬ್ಬರ ಫೋನ್ ಕಾನ್ವರ್ಸೇಷನ್ ಹೇಳೋದನ್ನ ನಮಗೂ ಅಲ್ಪ ಸ್ವಲ್ಪ ಕೊಟ್ಟಿದ್ದಾರೆ ಅಂದ್ರೆ ಅವರ ಹತ್ರ ಎಲ್ಲ ಸಿಕ್ಕಿರೋದು ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಅಷ್ಟಕ್ಕೆ ನೂರ ಎಂಬತ್ತೇಳು ಕೋಟಿ ಹಗರಣ ಏನಿದೆ ಇದು ಯಾರ ಆದೇಶದ ಮೇಲೆ ನಡೆದಿದೆ ಬೀರಿ ಅಧಿಕಾರಿಗಳೇನ ಇರೋದು ನೂರ ಎಂಬತ್ತೇಳು ಕೋಟಿನೂ ಅಧಿಕಾರಿಗಳೇನಾ ಈಗ ಇಡಿ ಪ್ರೆಸ್ ನೋಟ್ ರಿಲೀಸ್ ಮಾಡಿದಾರಲ್ಲ ಕೇಸ್ ಹಾಕಿ ಅವ್ರ ಮೇಲೆ ನಿಮ್ ತಾಕತ್ತಿದ್ರೆ ಕೇಸ್ ಹಾಕ್ರಿ ಯಾಕೆ ನೀವು ಇಷ್ಟು ಅದು ಎಲೆಕ್ಷನ್ಗೆ ಲೋಕಸಭಾ ಎಲೆಕ್ಷನ್ಗೆ ಗೆ ನಾವು ಉಪಯೋಗ ಮಾಡಿಲ್ಲ ನೀವು ಸರಿಯಾಗಿ ನಮ್ಮ ಪಾರ್ಟಿಯನ್ನ ನಮ್ಮ ಮಂತ್ರಿಯನ್ನ ಹೆಸರನ್ನ ತೆಗೆದಿದ್ದೀರಾ ಇದು ಅಕ್ಷಮ್ಯ ಅಪರಾಧ ಆಕೆ ಅವ್ರ ಮೇಲೆ ಸದ್ಯ ಇಲ್ಲ ಅದು ಬಿಟ್ಬಿಟ್ಟು ನಮ್ಮನ್ನು ಹೆಸರೇಳಿ ನಮ್ಮನ್ನು ಹೆಸರೇಳಿ ಅಂತ ಪೀಡಿಸ್ತಾ ಇದ್ದಾರೆ ಒಳಗಡೆ ಅಂತ ಹೇಳ್ತೀರಲ್ಲ ಯಾರು ಹೇಳಿದ್ರಪ್ಪ ನೀನು ಬಂದು ಮುಖ್ಯಮಂತ್ರಿಗಳೇ ನಿಮ್ಗೆ ಯಾರು ಬಂದು ಹೇಳಿದವರು ಯಾರು ಅಂದ್ರೆ ಈಗಲೇ ಎಲ್ಲದಕ್ಕೂ ಕೇವಿಯೆಟ್ ನಾವು ನಿಲುವಳಿ ಸೂಚನೆ ತಂದಿರೋದು ವಾಲ್ಮೀಕಿ ಹಗರಣದ ಭ್ರಷ್ಟಾಚಾರವನ್ನು ಎಳೆ ಎಳೆಯಾಗಿ ಸುಮಾರು ನಲವತ್ತಕ್ಕೂ ಹೆಚ್ಚು ದಾಖಲೆಗಳು ಪುಟಗಳ ದಾಖಲೆಗಳನ್ನ ನಾನು ಕೊಟ್ಟಿದ್ದೀನಿ ಬ್ಯಾಂಕ್ ಅಕೌಂಟ್ ಮಾಡಕ್ಕೆ ರೆಸೊಲ್ಯೂಷನ್ನು ಫ್ರಾಡ್ ಪಾಸ್ಬುಕ್ ತಗೊಳಕ್ಕೆ ಇದು ಚೆಕ್ ಆಂಧ್ರಾಗ ಹೋಗಿರೋ ಚೆಕ್ ಎಲ್ಲ ಎಲ್ಲವನ್ನ ದಾಖಲೆ ಕೊಟ್ಟಿದ್ದೀನಿ ಎಲ್ಲ ಗವರ್ಮೆಂಟ್ ಆರ್ಡರ್ಸ್ ಕೊಟ್ಟಿದ್ದೀನಿ ಅದ್ರ ಬಗ್ಗೆ ಚಕಾರನೇ ಇಲ್ಲ ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡಬೇಕಾಯ್ತು ಈ ಈ ಮಾಹಿತಿಯನ್ನ ನನಗೆ ಕೊಟ್ಟಿದಾರೆ ಈ ದಾಖಲೆ ಅದು ಸುಳ್ಳು ಅಂತ ಹೇಳಬೇಕಾಯ್ತು ಮುಖ್ಯಮಂತ್ರಿ ಈ ಚೆಕ್ ನಲವತ್ತು ಕೋಟಿ ಕೊಟ್ಟಿದಾರೆ ಅದು ಸುಳ್ಳು ಅಂತ ಹೇಳಬೇಕಾಯಿತು ಇಲ್ಲ ಅಕೌಂಟ್ ಮಾಡೋ ದಾಖಲೆಗಳನ್ನ ಕೊಟ್ಟಿದ್ದೀರಿ ಸುಳ್ಳು ಅಂತ ಹೇಳಬೇಕಾಯ್ತು ಆ ಫೋನ್ ಕಾನ್ವರ್ಸೇಷನ್ ಕೊಟ್ಟಿದ್ದೀರಿ ಸುಳ್ಳು ಅಂತ ಹೇಳಬೇಕಾಯ್ತು ಡೆತ್ ನೋಟ್ ಕೊಟ್ಟಿದ್ರಿ ಸುಳ್ಳು ಅಂತ ಹೇಳ್ಬೇಕಾಯ್ತು ಏನು ಹೇಳಿಲ್ಲ ಅದ್ರ ಬಗ್ಗೆ ಇಲ್ಲ ಬಿರಿ ಓದಿದ್ದು ಪೂರ್ತಿ ಪದ್ಮನಾಭ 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 ಅಷ್ಟು ಬಿಟ್ಟು ಮುಂದಕ್ಕೆ ಹೋಗ್ಲೇ ಇಲ್ಲ